ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ದ್ರೋಣ ಪರ್ವದಲ್ಲಿ ಯುದ್ಧ ಕಾಲದಲ್ಲಿ ಬೇರೆ ಯಾರಿಗೂ ತಿಳಿಯದಂತೆ ತನ್ನ ಮುಂದೆ ನಿಂತು ತನ್ನ ಪಕ್ಷಕ್ಕೆ ಯುದ್ಧ ಮಾಡುತ್ತಿದ್ದ ಶೂಲಪಾಣಿಯಾದ ಪುರುಷನನ್ನು ಕಂಡ ಅರ್ಜುನನು ಅವನು ಯಾರೆಂದು ಪ್ರಶ್ನೆ ಮಾಡಿದುದಕ್ಕೆ ವ್ಯಾಸನು ಅವನೇ ಪಶುಪತಿಯೆಂದು ತಿಳಿಸಿ ಶತರುದ್ರಿಯ ಪಠಣದ ಮೂಲಕವಾಗಿ ಅವನ ಗುಣಗಳನ್ನು ವರ್ಣಿಸಿದುದು ಎಂಬ 203ನೇ ಅಧ್ಯಾಯಕ್ಕೆ ಸ್ವಾಗತ. ದ್ರೋಣವಧವಾದ ಮೇಲೆ ಪಾಂಡವ ಕೌರವರು ಮುಂದೆ ನಡೆಸುವುದೇನೆಂದು ಧೃತರಾಷ್ಟ್ರನು ಕೇಳಲು ಸಂಜಯನು, ರಾಜ, ದ್ರೋಣವಧವನ್ನು ನೋಡಿ ಕೌರವರೆಲ್ಲರೂ ಭಯಪಟ್ಟು ಓಡಿಹೋದ ಮೇಲೆ ಅರ್ಜುನನು ತನ್ನ ಯುದ್ಧಕಾಲದಲ್ಲಿ ಕಂಡ ಆಶ್ಚರ್ಯವೊಂದನ್ನು ನೆನೆಸಿಕೊಂಡು ಅದರ ರಹಸ್ಯವೇನೆಂದು ಯೋಚಿಸುತ್ತಿದ್ದನು. ಇಷ್ಟರಲ್ಲಿಯೇ ಮೇಘಶ್ಯಾಮಲನಾದ ವೇದವ್ಯಾಸ ಮುನಿಯು ಯಾದೃಚ್ಛಿಕವಾಗಿ ಬಂದು ತನಗೆ ಕಾಣಿಸಲು ಅವನಲ್ಲಿ ತನ್ನ ಆಶ್ಚರ್ಯವನ್ನು ಕುರಿತು ಪ್ರಶ್ನೆ ಮಾಡುತ್ತಾ, ಓ ಮಹಾತ್ಮ, ನಾನು ಯುದ್ಧದಲ್ಲಿ ಶತ್ರುಗಳನ್ನು ನನ್ನ ಬಾಣಗಳಿಂದ ಹೊಡೆಯುತ್ತಿದ್ದಾಗಲೆಲ್ಲ ನನ್ನ ಮುಂಭಾಗದಲ್ಲಿ ಅಗ್ನಿ ತೇಜಸ್ಸುಳ್ಳ ಒಬ್ಬ ಪುರುಷನು ಶೂಲವನ್ನು ಕೈಯಲ್ಲಿ ಹಿಡಿದು ಶತ್ರುಗಳನ್ನು ನಾಶ ಮಾಡುತ್ತಿದ್ದನು. ಅವನು ಯಾವ ಯಾವ ದಿಕ್ಕಿಗೆ ಹೋದರೆ ಅಲ್ಲಲ್ಲಿ ನನ್ನ ಶತ್ರುಗಳು ಭೇದಿಸಲ್ಪಡುತ್ತಿದ್ದರು. ಆ ಯುದ್ಧದಲ್ಲಿ ನಾನು ನಡೆಸಿದ ಕಾರ್ಯವೇನು ನನಗೆ ತೋರಲಿಲ್ಲ. ಆದರೆ ಅವನಿಂದ ಸಂಹೃತರಾದ ನನ್ನ ಶತ್ರುಗಳೆಲ್ಲ ನನ್ನಿಂದಲೇ ಹತರಾದಂತೆಯೂ ನಾನು ಜಯಿಸಿದಂತೆಯೂ ಜನರೆಲ್ಲ ತಿಳಿದಿರುವರು. ನನ್ನ ಮುಂದೆ ಆ ಪುರುಷನು ಶತ್ರುಗಳನ್ನು ಕೊಲ್ಲುತ್ತಾ ಹೋಗುವಾಗ ಅವನ ಹಿಂದೆ ನಾನು ಹೋಗುತ್ತಿದ್ದೇನೆ ಹೊರತು ಬೇರೆಯಲ್ಲ. ಆ ಮಹಾಪುರುಷನು ಯಾರೆಂದು ನನಗೆ ತಿಳಿಸಬೇಕು. ಶೂಲಧಾರಿಯಾಗಿ ಸೂರ್ಯ ತೇಜಸ್ಸಿನಿಂದ ಜ್ವಲಿಸುತ್ತಿದ್ದ ಆ ದಿವ್ಯ ಪುರುಷನ ಪಾದವು ಭೂಮಿಯನ್ನೇ ಸ್ಪರ್ಶಿಸುತ್ತಿರಲಿಲ್ಲ. ಅವನು ತನ್ನ ಕೈಯಲ್ಲಿದ್ದ ಶೂಲವನ್ನು ಕೈಬಿಟ್ಟು ಪ್ರಯೋಗಿಸಿದವನು ಅಲ್ಲ. ಅವನು ಕೈಯಲ್ಲಿದ್ದ ಒಂದೇ ಶೂಲದಿಂದ ಸಾವಿರಾರು ಶೂಲಗಳು ಹೊರಡುತ್ತಿದ್ದವು. ಇದೇನಾಶ್ಚರ್ಯವು ಎಂದನು. ಅದಕ್ಕೆ ಆ ವ್ಯಾಸನು, ಅರ್ಜುನ, ಆ ದಿವ್ಯ ಪುರುಷನೇ ರುದ್ರನು. ಅವನು ಸೃಷ್ಟಿಕರ್ತರಾದ ಪ್ರಜಾಧಿಪತಿಗಳಲ್ಲಿ ಮೊದಲನೆಯವನು, ತೇಜೋರೂಪನು, ಸರ್ವ ಪ್ರಾಣಿ ಶರೀರದಲ್ಲಿ ಅಡಗಿರತಕ್ಕವನು, ಲೋಕಪ್ರಭು, ಲೋಕಸ್ವರೂಪಿ, ಭೂರ್ಭುವಗಳೆಂಬ ಲೋಕಗಳೆಲ್ಲ ಅವನ ಸ್ವರೂಪವೇ. ಅವನು ತೇಜಸ್ಸುಗಳಲ್ಲಿ ಮೊದಲಾದವ, ಮೇಲಾದವನು. ಅವನು ಸರ್ವೇಶ್ವರನು, ವರಪ್ರದನು. ನೀನು ನೋಡಿದುದು ಆ ಶಂಕರನನ್ನೇ. ಲೋಕೇಶ್ವರನು ಮಹಾತ್ಮನೂ ಆದ ಆ ಮಹಾದೇವನನ್ನು ನೀನು ಶರಣು ಹೊಂದು. ಜಟಾಧಾರಿಯು, ತ್ರಿನೇತ್ರನು, ಶಿಖೆಯುಳ್ಳವನು, ನಾರು ಮಡಿಗಳನ್ನು ಧರಿಸಿದವನು, ಲೋಕೇಶ್ವರನು ಆದ ಆ ಸ್ಥಾಣುವನ್ನು ನೀನು ಶರಣು ಹೊಂದು. ಅವನೇ ಜಗತ್ತಿಗೆಲ್ಲ ಪ್ರಧಾನನು, ಜಗದಾನಂದಕರನು, ಜಗದಧೀಶ್ವರನು.
ಜಗತ್ತಿಗೆಲ್ಲ ಬೀಜಭೂತನು, ಅಜಿತನು, ಜಗತ್ತಿಗೆಲ್ಲ ಗತಿಯೆನಿಸಿದವನು, ಜಗತ್ ಸ್ವರೂಪನು, ವಿಶ್ವ ಸೃಷ್ಟಿಕರ್ತನು, ವಿಶ್ವೇಶ್ವರನು, ಪ್ರಪಂಚವನ್ನು ನಡೆಸತಕ್ಕವನು, ಸಮಸ್ತ ಕರ್ಮಗಳಿಗೂ ಪ್ರಭು, ಸರ್ವ ಶುಭಗಳಿಗೂ ಮೂಲಭೂತನು, ಸ್ವಯಂಭುವನು, ಭೂತಪತಿಯು, ಭೂತ ಭವ್ಯ ವರ್ತಮಾನಗಳಿಗೆಲ್ಲ ಉತ್ಪತ್ತಿ ಸ್ಥಾನವಾದವನು, ಯೋಗ ಸ್ವರೂಪಿ, ಯೋಗೇಶ್ವರನು, ಸರ್ವಶ್ರೇಷ್ಠನು, ಲೋಕೇಶ್ವರರಿಗೂ ಈಶ್ವರನು, ಜಗತ್ತಿಗೆಲ್ಲ ಶ್ರೇಷ್ಠನು, ಮಹತ್ತಾದ ರೂಪವುಳ್ಳವನು, ಲೋಕತ್ರಯ ನಿರ್ಮಾಪಕನು, ಲೋಕತ್ರಯಾಧಾರನು, ಶುದ್ಧಾತ್ಮನು, ಶತ್ರು ಭೀಕರನು, ಚಂದ್ರಶೇಖರನು, ಶಾಶ್ವತನು, ಭೂಮಿಯನ್ನು ಧರಿಸಿದವನು, ವಾಗೀಶ್ವರರಿಗೆಲ್ಲ ಈಶ್ವರನು, ದುರ್ಜಯನು, ಜನ್ಮ ಮೃತ್ಯು ಜರೆಗಳನ್ನೆಲ್ಲ ಮೀರಿದವನು, ಜ್ಞಾನಾತ್ಮಕನು, ಜ್ಞಾನಗಮ್ಯನು, ಜ್ಞಾನದಲ್ಲಿ ಮೇಲೆನಿಸಿದವನು. ಅವನನ್ನು ಯಾರಿಂದಲೂ ತಿಳಿಯುವುದು ಸಾಧ್ಯವಲ್ಲ. ಭಕ್ತ ವರಪ್ರದನು. ಅವನನ್ನು ಸುತ್ತಿ ಮುತ್ತಿ ಕುಳ್ಳರು, ಜಡಬೆಳೆಸಿದವರು, ತಲೆಯಲ್ಲಿ ಕೂದಲಿಲ್ಲದವರು, ಗುಜ್ಜು ಕೊರಳಿನವರು, ದೊಡ್ಡ ಹೊಟ್ಟೆಯುಳ್ಳವರು, ಉಬ್ಬಿದ ಮೈ, ಎತ್ತರವಾದ ಆಕೃತಿ, ದೊಡ್ಡ ಕಿವಿ, ವಿಕಾರವಾದ ಮುಖ, ವಿಕಾರವಾದ ಕಾಲು, ವಿಕಾರ ವೇಷ, ಇಂತಹ ವಿಚಿತ್ರಾಕಾರವುಳ್ಳ ಪಾರ್ಷದ ಗಣಗಳುಂಟು. ಅವರಿಂದ ಅವನು ಸದಾ ಪೂಜಿಸಲ್ಪಡುತ್ತಿರುವನು. ಅರ್ಜುನ, ತೇಜಸ್ವಿಯಾದ ಅವನು ಪರಮಶಿವನು. ನಿನ್ನಲ್ಲಿ ಅನುಗ್ರಹದಿಂದ ಯುದ್ಧಕಾಲದಲ್ಲಿ ನಿನ್ನ ಮುಂದೆ ಹೋಗುತ್ತಿರುವನು. ಅತಿ ಭಯಂಕರವಾದ ಆ ಘೋರ ಯುದ್ಧದಲ್ಲಿ ಮಹಾಧನುರ್ಧಾರಿಗಳಾದ ಕರ್ಣ, ಕೃಪಾ, ಅಶ್ವತ್ಥಾಮರಿಂದ ರಕ್ಷಿತವಾದ ಆ ಕೌರವ ಸೈನ್ಯವನ್ನು ಮನಸ್ಸಿನಿಂದಲಾದರೂ ಜಯಿಸುವುದಕ್ಕೆ ಯಾವನು ತಾನೇ ಶಕ್ತನು? ಬಹುರೂಪಿಯಾದ ಆ ಮಹೇಶ್ವರನು ಹೊರತು ಆ ಕೌರವ ಸೈನ್ಯದ ಮುಂದೆ ನಿಲ್ಲುವುದಕ್ಕೂ ಬೇರೊಬ್ಬನಿಗೆ ಶಕ್ತಿಯಿಲ್ಲ. ಆ ಮಹೇಶ್ವರನಿಗೆ ಸಮಾನವಾದ ಭೂತವು ಮೂರು ಲೋಕಗಳಲ್ಲಿಯೂ ಇಲ್ಲ. ಕೋಪಗೊಂಡ ಅವನ ಗಂಧ ಮಾತ್ರದಿಂದಲೇ ಯುದ್ಧದಲ್ಲಿ ಶತ್ರುಗಳು ಪ್ರಜ್ಞಾಹೀನರಾಗಿ ಸಾಯುವರು, ಭಯದಿಂದ ನಡುಗುವರು, ಮೂರ್ಛೆ ಬೀಳುವರು. ದೇವಲೋಕದಲ್ಲಿರುವ ದೇವತೆಗಳು ಯಾವಾಗಲೂ ಅವನನ್ನು ನಮಸ್ಕರಿಸುತ್ತಿರುವರು. ಭೂಲೋಕದಲ್ಲಿರುವ ಮತ್ತು ಸ್ವರ್ಗವನ್ನು ಜಯಿಸಿರುವ ಮನುಷ್ಯರೆಲ್ಲರೂ ಅನನ್ಯ ಭಾವದಿಂದ ಸರ್ವೇಶ್ವರನಾದ ಆ ಉಮಾಪತಿಯನ್ನು ಭಕ್ತಿಯಿಂದ ಉಪಾಸಿಸುತ್ತಿರುವರು. ಅಂತಹ ಉಪಾಸಕರು ಎಲ್ಲ ಯುದ್ಧಗಳಲ್ಲಿ ಜಯ ಹೊಂದಿ ಭೂಮಿಯಲ್ಲಿ ಆ ಲೋಕದ ಎಲ್ಲ ಸುಖಗಳನ್ನು ಅನುಭವಿಸಿದ ಮೇಲೆ ಮೇಲಾದ ಪರಮಗತಿಯನ್ನು ಹೊಂದುವರು. ಓ ಕುಂತಿ ಕುಮಾರ, ವರಪ್ರದನು, ಶಾಂತನು, ಶಿತಿಕಂಠನು ಯಾವಾಗಲೂ ಯುವಕನಂತೆ ಕಾಣುವವನು, ವರ್ಚಸ್ವಿಯು, ಕಪರ್ದವೆಂಬ ಜಟಾಮಂಡಲವನ್ನು ಧರಿಸಿದವನು, ಶತ್ರು ಭಯಂಕರನು, ಪಿಂಗಳ ನೇತ್ರನು, ವರಪ್ರದನು ಆದ ಆ ರುದ್ರನಿಗೆ ನಮಸ್ಕರಿಸು. ಯಮನಿಗೆ ಪ್ರಿಯನು, ಅವ್ಯಕ್ತವಾದ ಆಕಾಶವನ್ನೇ ಕೇಶವಾಗಿ ಉಳ್ಳವನು, ಸಚ್ಚರಿತ್ರನು, ಶುಭಕರನು, ಎಲ್ಲರಿಂದಲೂ ಪ್ರಾರ್ಥಿಸಲ್ಪಡತಕ್ಕವನು, ಸಿಂಹದ ಕಣ್ಣುಗಳಂತೆ ಧೀರವಾದ ಕಣ್ಣುಳ್ಳವನು, ಪ್ರಾಣಿಗಳ ಹೃದಯ ಮಧ್ಯದಲ್ಲಿ ವಾಸಿಸತಕ್ಕವನು ಆದ ಆ ಸ್ಥಾಣುವನ್ನು ನಮಸ್ಕರಿಸು. ಪ್ರಾಣಿ ಸಂಹಾರಕನು ಸೇನಾಪತಿಯು ಆದ ಆ ರುದ್ರನಿಗೆ ಬಾರಿ ಬಾರಿಗೂ ನನ್ನ ನಮಸ್ಕಾರವು. ಹರಿತ್ಕೇಶನು, ಕೇಶರಹಿತನು, ಕೃಷಾಂಗನು, ಆಪದುದ್ಧಾರಕನು, ಭಾಸ್ಕರ ಸ್ವರೂಪಿಯು, ಉತ್ತಮ ತೀರ್ಥ ಸ್ವರೂಪಿಯು, ದೇವದೇವನು, ಬಹುರೂಪನು, ಸರ್ವಸ್ವರೂಪನು, ಸರ್ವಪ್ರಿಯನು, ವಸ್ತ್ರಪ್ರಿಯನು, ಉಷ್ಣೀಷಧಾರಿಯು, ಸುಂದರ ಮುಖನು, ಸಹಸ್ರಾಕ್ಷನು, ಭಕ್ತಾಭೀಷ್ಟಪ್ರದನು ಆದ ಆ ಶಿವನಿಗೆ ನನ್ನ ನಮಸ್ಕಾರವಿರಲಿ. ಪರ್ವತವಾಸಿಯು, ಶಾಂತನು, ಜಗತ್ಪತಿಯು, ಚೀರ ವಸ್ತ್ರಧಾರಿಯು, ಸುವರ್ಣ ಬಾಹುವು, ಉಗ್ರನು ಆದ ಆ ರುದ್ರನಿಗೆ ನಮಸ್ಕಾರವು. ದಿಕ್ಪತಿಯು, ಪರ್ಜನ್ಯಪತಿಯು, ಭೂತಪತಿಯು, ವೃಕ್ಷಪತಿಯು, ಗೋಪತಿಯು ಆದ ಶಿವನಿಗೆ ನಮಸ್ಕಾರವು. ವೃಕ್ಷಗಳಿಂದ ಆವೃತವಾದ ದೇಹವುಳ್ಳವನು, ಮಧ್ಯಸ್ಥನು, ಸ್ರುವವೆಂಬ ಯಜ್ಞದ ಸೌಟನ್ನು ಕೈಯಲ್ಲಿ ಹಿಡಿದವನು, ಧನುರ್ಧಾರಿಯು, ಭೃಗುಪ್ರಿಯನು, ಬಹುರೂಪನು, ವಿಶ್ವಪತಿಯು, ಮುಂಜವೆಂಬ ಹುಲ್ಲನ್ನು ವಸ್ತ್ರವಾಗಿ ಧರಿಸಿದವನು ಆದ ರುದ್ರನಿಗೆ ನಮಸ್ಕಾರವು. ಸಹಸ್ರ ಶೀರ್ಷನು, ಸಹಸ್ರಪಾದನು, ಸಹಸ್ರ ಬಾಹುವು, ಸಹಸ್ರ ಮುಖನು ಆದ ಆ ಮಹೇಶ್ವರನಿಗೆ ನಮಸ್ಕಾರವು. ಅರ್ಜುನ, ವಿರೂಪಾಕ್ಷನು, ದಕ್ಷಯಾಗ ಧ್ವಂಸಕನು, ಪ್ರಜಾಧಿಪತಿಯು, ಅವ್ಯಯನು, ಅವ್ಯಕ್ತನು ಆದ ಆ ರುದ್ರನನ್ನು ಶರಣು ಹೊಂದು. ದುಃಖರಹಿತನು, ನಾಶರಹಿತನು, ಉತ್ತಮವಾದ ಸುಳಿಗಳುಳ್ಳವನು, ಉತ್ತಮ ನಾಭಿಯುಳ್ಳವನು, ವೃಷಭಧ್ವಜನು, ವೃಷಭದಂತೆ ದರ್ಪವುಳ್ಳವನು, ಧರ್ಮಗಳಿಗೆಲ್ಲ ಪತಿಯು, ಪುಣ್ಯ ಪ್ರಧಾನನು, ಪುಣ್ಯ ಪುರುಷರಲ್ಲಿ ಶ್ರೇಷ್ಠನು, ವೃಷಭ ಸ್ವರೂಪನು, ವೃಷಭದಂತೆ ಉದಾರ ಸ್ವಭಾವನು, ವೃಷಭದಂತೆ ಗಂಭೀರವಾದ ನೋಟವುಳ್ಳವನು, ಉತ್ತಮವಾದ ಧನುರ್ಬಾಣಗಳುಳ್ಳವನು, ಪುಣ್ಯ ಸ್ವರೂಪಿಯು, ಪುಣ್ಯೇಶ್ವರನು, ಲೋಕಗಳನ್ನೆಲ್ಲ ಗರ್ಭದಲ್ಲಿ ಅಡಗಿಸಿರತಕ್ಕವನು, ಮಹಾಕಾಯನು, ವ್ಯಾಘ್ರ ಚರ್ಮಧಾರಿಯು ಆದ ಆ ಶಿವನನ್ನು ಶರಣು ಹೊಂದು. ವೇದ ಪ್ರತಿಪಾದ್ಯನು, ಬ್ರಾಹ್ಮಣ ಪ್ರಿಯನು, ಶೂಲಪಾಣಿಯು, ಖಡ್ಗ ಚರ್ಮಧಾರಿಯು ಆದ ಆ ಪ್ರಭುವನ್ನು ಶರಣು ಹೊಂದು. ಲೋಕಶರಣ್ಯನಾದ ಆ ದೇವನನ್ನು ನಾನು ಮೊರೆ ಹೋಗುವೆನು. ಸುರೇಶ್ವರನು, ಗಣಾಧಿಪತಿಯು ಆದ ಶಿವನಿಗೆ ನಮಸ್ಕಾರವು. ಉತ್ತಮ ವ್ರತನು, ಉತ್ತಮ ಧನುರ್ಧಾರಿಯು, ಧನುಪ್ರಿಯನು, ಧನುಸ್ವರೂಪಿಯು, ಧನುರ್ವಿದ್ಯಾಚಾರ್ಯನು, ಉಗ್ರಾಯುಧನು ಆದ ಅವನಿಗೆ ನಮಸ್ಕಾರವು. ಓ ಮಹಾದೇವ, ಬಹುರೂಪನು, ಬಹುಧನ್ವನು, ತಪಸ್ವಿಯು, ಸ್ಥಾಣುವು ಆದ ನಿನಗೆ ನಮಸ್ಕಾರವು. ತ್ರಿಪುರ ಸಂಹಾರಿಯು, ಭಗನೆಂಬ ಸೂರ್ಯನ ಕಣ್ಣುಗಳನ್ನು ಕಿತ್ತವನು, ವನಸ್ಪತಿಗಳು ಮಾತೃಗಣಗಳಿಗೂ ಪತಿಯು ಆದ ನಿನಗೆ ನಮಸ್ಕಾರವು. ಗೋಪತಿಯು, ಯಜ್ಞಪತಿಯು, ಜಲಪತಿಯು, ದೇವಪತಿಯು ಆದ ನಿನಗೆ ನಮಸ್ಕಾರವು. ಪುರುಷನೆಂಬ ಸೂರ್ಯನ ಹಲ್ಲುಗಳನ್ನು ಕಿತ್ತ ನಿನಗೆ ವಂದನವು. ನೀಲಕಂಠನು, ಪಿಂಗಳವರ್ಣನು, ಸ್ವರ್ಣಕೇತುವು, ಸ್ವರ್ಣಕೇಶನು ಆದ ನಿನಗೆ ನಮಸ್ಕಾರವು.
ಹೀಗೆ ವ್ಯಾಸನು ರುದ್ರನನ್ನು ತಾನು ಸ್ತುತಿಸಿದ ಮೇಲೆ ತಿರುಗಿ ಅರ್ಜುನನನ್ನು ಕುರಿತು, ಪಾರ್ಥ, ಆ ಮಹಾದೇವನ ದಿವ್ಯ ಕರ್ಮಗಳು ಯಾವ ಯಾವುವುಂಟೋ ಅವುಗಳನ್ನು ನಾನು ಕೇಳಿದ ಮಟ್ಟಿಗೆ ಮತ್ತು ನನಗೆ ತಿಳಿದ ಮಟ್ಟಿಗೆ ನಿನಗೂ ತಿಳಿಸುವೆನು ಕೇಳು. ಅವನು ಕೋಪಗೊಂಡರೆ ದೇವದಾನವ ಗಂಧರ್ವ ರಾಕ್ಷಸಾದಿಗಳಲ್ಲಿ ಯಾರೇ ಆಗಲಿ ಪಾತಾಳದಲ್ಲಿದ್ದರೂ ಕೂಡ ಸುಖದಿಂದ ಬದುಕಲಾರರು. ಹಿಂದೆ ವಿದ್ಯುಕ್ತವಾಗಿ ಸಿದ್ಧಪಡಿಸಲ್ಪಟ್ಟ ದಕ್ಷಯಾಗ ಸಂಭಾರಗಳನ್ನೆಲ್ಲ ಆ ಮಹಾದೇವನು ಕ್ಷಣ ಮಾತ್ರದಲ್ಲಿ ನಾಶ ಮಾಡಿಬಿಟ್ಟನು. ಆ ಕಾಲದಲ್ಲಿ ತನ್ನ ಪಿನಾಕವೆಂಬ ಧನುಸ್ಸಿನಿಂದ ಬಾಣವನ್ನು ಬಿಡುತ್ತಾ ಅವನು ದೊಡ್ಡ ಸಿಂಹನಾದವನ್ನು ಮಾಡಲು ಆಗ ಯಜ್ಞ ದೇವತೆಯು ರುದ್ರನ ಕೋಪಕ್ಕೆ ಹೆದರಿ ಓಡಿಹೋಯಿತು. ಆಗ ದೇವತೆಗಳಿಗೆ ಶಾಂತಿಯೇ ಇರಲಿಲ್ಲ. ಇನ್ನು ಅವರಿಗೆ ಯುದ್ಧದಲ್ಲಿ ಸಂತೋಷವೆಲ್ಲಿಯದು. ಆಗ ರುದ್ರನು ನಾಣನ್ನು ತಟ್ಟಿದ ಧ್ವನಿಗೆ ಲೋಕಗಳೆಲ್ಲ ನಡುಗಿದವು. ತ್ರೈಲೋಕ್ಯವೇ ಬಂದು ಅವನಲ್ಲಿ ಮರೆಹೊಕ್ಕಿತು. ದೇವಾಸುರರು ಪ್ರಜ್ಞೆ ತಪ್ಪಿ ಬಿದ್ದರು. ಸಮುದ್ರಗಳು ಕಲಗಿದವು. ಭೂಮಿಯು ನಡುಗಿತು. ಪರ್ವತಗಳು ಸೀಳಿ ಹೋದವು. ದಿಗ್ಗಜಗಳು ಮೋಹಗೊಂಡವು. ಲೋಕವೆಲ್ಲ ಅಂಧ ತಮಸ್ಸಿನಿಂದ ಆವೃತವಾಗಿ ಯಾವುದು ಕಣ್ಣಿಗೆ ಕಾಣದಂತಾಯಿತು. ಸೂರ್ಯನೊಡನೆ ಸಮಸ್ತ ಗ್ರಹಗಳ ಕಾಂತಿಯು ಕಂದಿಹೋಯಿತು. ಆಗ ಋಷಿಗಳು ಭೀತರಾಗಿ ತಮಗೂ ಲೋಕಕ್ಕೂ ಕ್ಷೇಮವಾಗಲೆಂದು ಹಾರೈಸುತ್ತಾ ಶಾಂತಿ ಕರ್ಮಗಳನ್ನು ಮಾಡಿದರು. ಆಗ ಶಂಕರನು ಅಟ್ಟಹಾಸದಿಂದ ಮುಂದುವರಿದು ಆ ಯಜ್ಞದಲ್ಲಿ ಪುರೋಡಾಶವನ್ನು ಭಕ್ಷಿಸುತ್ತಿದ್ದ ವೃಷನ ಹಲ್ಲುಗಳನ್ನು ಉದುರಿಸಿಬಿಟ್ಟನು. ದೇವತೆಗಳೆಲ್ಲರೂ ಭಯದಿಂದ ಓಡಿದರು. ಮಿಂಚಿನೊಡಗೂಡಿದ ಮೇಘದಂತೆ ಧೂಮ ಜ್ವಾಲೆಗಳನ್ನು ಕೆದರುವ ಬಾಣಗಳನ್ನು ರುದ್ರನು ತಿರುಗಿ ಬಿಲ್ಲಿನಲ್ಲಿ ಸಂಧಿಸಿದನು. ಆಗ ದೇವತೆಗಳೆಲ್ಲರೂ ಹೆದರಿ ಆ ರುದ್ರನಿಗೆ ಸೇರಬೇಕಾದ ಯಜ್ಞ ಭಾಗಗಳನ್ನೆಲ್ಲ ಸಂಪೂರ್ಣವಾಗಿ ಅವನಿಗಾಗಿ ವಿಭಾಗಿಸಿಟ್ಟು ಅವನಲ್ಲಿಯೇ ಶರಣಾಗತರಾದರು. ಆಮೇಲೆ ಶಾಂತನಾದ ರುದ್ರನಿಂದ ಅದೇ ಯಜ್ಞವು ತಿರುಗಿ ಕೂಡಿಸಲ್ಪಟ್ಟಿತು. ದೇವತೆಗಳು ಈಗಲೂ ರುದ್ರನಿಗೆ ಭಯಪಡುವರು. ಅರ್ಜುನ, ಆ ಮಹಾದೇವನ ಮತ್ತೊಂದು ಅದ್ಭುತ ಚರಿತ್ರವನ್ನು ಹೇಳುವೆನು ಕೇಳು. ಹಿಂದೆ ಪ್ರಬಲ ವೀರ್ಯವುಳ್ಳ ಮೂರು ಮಂದಿ ದಾನವರಿದ್ದರು. ಅವರಿಗೆ ಬೇರೆ ಬೇರೆ ಮೂರು ನಗರಗಳಿದ್ದವು. ಆ ಮೂರು ಮಂದಿಗೂ ಕಮಲಾಕ್ಷ, ತಾರಕಾಕ್ಷ, ವಿದ್ಯುನ್ಮಾಲಿಗಳೆಂದು ಹೆಸರು. ಅವರಲ್ಲಿ ಕಮಲಾಕ್ಷನ ಪುರವು ಸುವರ್ಣಮಯವಾದುದು, ತಾರಕಾಕ್ಷನ ಪುರವು ರಜತಮಯವಾದುದು, ವಿದ್ಯುನ್ಮಾಲಿಯ ಮೂರನೆಯ ಪುರವು ಅಯೋಮಯವಾದುದು. ಅವುಗಳನ್ನು ಭೇದಿಸಲು ಇಂದ್ರನಿಗೆ ಯಾವ ಆಯುಧಗಳಿಂದಲೂ ಸಾಧ್ಯವಾಗಲಿಲ್ಲ. ಆಗ ದೇವತೆಗಳು ಮಹಾತ್ಮನಾದ ರುದ್ರನಲ್ಲಿಗೆ ಹೋಗಿ ಮೊರೆಯಿಡುತ್ತಾ, ಓ ದೇವ, ಬ್ರಹ್ಮವರದಿಂದ ಕೊಬ್ಬಿದ ಘೋರ ರಾಕ್ಷಸರು ಬೇರೆ ಬೇರೆ ಮೂರು ಪುರಗಳಲ್ಲಿ ನೆಲೆಗೊಂಡು ಲೋಕವನ್ನೆಲ್ಲ ಪೀಡಿಸುತ್ತಿರುವರು. ನೀನು ಹೊರತು ಅವರನ್ನು ನಾಶ ಮಾಡಬಲ್ಲವನು ಬೇರೊಬ್ಬನಿಲ್ಲ. ನೀನೇ ಅವರನ್ನು ಕೊಲ್ಲಬೇಕು. ನೀನು ಅವರನ್ನು ಕೊಂದರೆ ಎಲ್ಲ ಯಜ್ಞಕರ್ಮಗಳಲ್ಲಿಯೂ ಪಶುಗಳು ನಿನ್ನ ಹೆಸರಿನಿಂದ ರೌದ್ರವೆನಿಸಿಕೊಳ್ಳುವವು ಎಂದರು.
ದೇವತೆಗಳ ಹಿತಕ್ಕಾಗಿ ರುದ್ರನು ಹಾಗೆಯೇ ಆಗಲೆಂದು ಹೇಳಿ ವಿಂಧ್ಯ ಗಂಧಮಾದನ ಪರ್ವತಗಳೆರಡನ್ನು ತನಗೆ ಉಭಯ ಪಾರ್ಶ್ವದ ಧ್ವಜಗಳನ್ನಾಗಿಯೂ, ಸಮುದ್ರಾರಣ್ಯಗಳೊಡಗೂಡಿದ ಭೂಮಿಯನ್ನು ರಥವನ್ನಾಗಿಯೂ, ಆದಿಶೇಷನನ್ನು ರಥದ ಅಚ್ಚನ್ನಾಗಿಯೂ, ಚಂದ್ರ ಸೂರ್ಯರನ್ನು ರಥಚಕ್ರಗಳನ್ನಾಗಿಯೂ ಮಾಡಿಕೊಂಡನು. ಬಲಭದ್ರ ಪುಷ್ಪದಂತಗಳೆಂಬ ಸರ್ಪಗಳೆರಡನ್ನು ಎರಡು ಕಡಾಣಿಗಳನ್ನಾಗಿಯೂ, ಮಲಯವನ್ನು ನೊಗವನ್ನಾಗಿಯೂ, ತಕ್ಷಕನನ್ನು ನೊಗದ ಕಟ್ಟನ್ನಾಗಿಯೂ ಮಾಡಿಕೊಂಡನು. ಸರೀಸೃಪಗಳು, ಪರ್ವತಗಳು ಮೊದಲಾದವನ್ನು ರಥದ ಕಟ್ಟು ಕೀಲು ಮುಂತಾದವುಗಳನ್ನಾಗಿಯೂ, ನಾಲ್ಕು ವೇದಗಳನ್ನು ನಾಲ್ಕು ಕುದುರೆಗಳನ್ನಾಗಿಯೂ, ಉಪವೇದಗಳನ್ನು ಕಡಿವಾಣಗಳನ್ನಾಗಿಯೂ, ಗಾಯತ್ರಿ ಸಾವಿತ್ರಿಗಳನ್ನು ಕುದುರೆಯ ಹಗ್ಗಗಳನ್ನಾಗಿಯೂ, ಓಂಕಾರವನ್ನು ಚಾಟಿಯನ್ನಾಗಿಯೂ, ಬ್ರಹ್ಮನನ್ನು ಸಾರಥಿಯನ್ನಾಗಿಯೂ, ಮಂದರ ಪರ್ವತವನ್ನು ಬಿಲ್ಲನ್ನಾಗಿಯೂ, ವಾಸುಕಿಯನ್ನು ಬಿಲ್ಲಿನ ನಾಣನ್ನಾಗಿಯೂ ಮಾಡಿಕೊಂಡನು. ವಿಷ್ಣುವನ್ನು ತೀವ್ರ ಬಾಣವನ್ನಾಗಿಯೂ, ಅಗ್ನಿಯನ್ನು ಅಲಗನ್ನಾಗಿಯೂ, ವಾಯುವನ್ನು ಬಾಣದ ಗರಿಗಳನ್ನಾಗಿಯೂ ಮಾಡಿಕೊಂಡನು. ಹಿಡಿಯಲ್ಲಿ ಯಮದೇವನನ್ನು ನೆಲೆಗೊಳಿಸಿದನು. ಮಿಂಚನ್ನು ಬಾಣದ ಮೊನೆಯನ್ನಾಗಿಯೂ, ಮೇರುವನ್ನು ರಥದ ಪ್ರಧಾನ ಧ್ವಜವನ್ನಾಗಿಯೂ ಮಾಡಿಟ್ಟನು. ಹೀಗೆ ಸರ್ವದೇವತಾತ್ಮಕವಾದ ರಥವನ್ನೇರಿ ರುದ್ರನು ತ್ರಿಪುರ ವಧಕ್ಕಾಗಿ ಹೊರಟಾಗ ದೇವತೆಗಳು, ಋಷಿಗಳು ಅವನ ಸುತ್ತಲೂ ಸ್ತುತಿಪಾಠಕರಾಗಿ ಸ್ತುತಿಸುತ್ತಿದ್ದರು. ಮಾಹೇಶ್ವರವೆಂಬ ಅಸಾಧಾರಣವಾದ ವ್ಯೂಹವನ್ನು ರಚಿಸಿ ಅದರಲ್ಲಿ ತಾನು ನಿಶ್ಚಲನಾಗಿ ಕುಳಿತು 1000 ವರ್ಷಗಳವರೆಗೆ ಆ ತ್ರಿಪುರಗಳನ್ನು ನಿರೀಕ್ಷಿಸುತ್ತಿದ್ದನು. ಆ ಮೂರು ದೈತ್ಯಪುರಗಳು ಒಂದಾಗಿ ಸೇರಿ ಬಂದಾಗ ವಿಷ್ಣು, ವಾಯು, ಯಮರೆಂಬ ಮೂರು ಶಕ್ತಿಗಳಿಂದಲೂ, ದಕ್ಷಿಣಾಗ್ನಿ, ಗಾರ್ಹಪತ್ಯ, ಆಹವನೀಯಗಳೆಂಬ ಮೂರು ಅಲಗುಗಳಿಂದಲೂ ಕೂಡಿದ ತನ್ನ ಬಾಣಗಳಿಂದ ಆ ಪಟ್ಟಣಗಳನ್ನು ಭೇದಿಸಿ ಕೆಡಹಿದನು. ಆಗ ಆ ರುದ್ರನನ್ನು ಕಣ್ಣಿಂದ ನೋಡಿ ನಿಲ್ಲುವುದಕ್ಕೂ ಆ ದಾನವರಿಗೆ ಸಾಧ್ಯವಾಗಲಿಲ್ಲ. ತ್ರಿಪುರ ಸಂಹಾರಿಯಾದ ಆ ಈಶ್ವರನ ಮುಂದೆ ಆಗ ಪಾರ್ವತಿ ದೇವಿಯು ಬಂದು ನಿಂತಳು. ಧನಂಜಯ, ಆ ದೇವಿಯ ಸ್ವಯಂವರ ಕಾಲದಲ್ಲಿ ನಡೆದ ಮತ್ತೊಂದು ವಿಶೇಷವನ್ನು ಹೇಳುವೆನು ಕೇಳು. ಪಂಚಶಿಖೆಗಳುಳ್ಳ ಬಾಲನೊಬ್ಬನು ತಾನಾಗಿ ಬಂದು ತನ್ನ ತೊಡೆಯ ಮೇಲೆ ಕುಳಿತುದನ್ನು ನೋಡಿ ಉಮಾದೇವಿಯು ಅವನ ಪೂರ್ವೋತ್ತರವೇನೆಂದು ದೇವತೆಗಳನ್ನು ಪ್ರಶ್ನೆ ಮಾಡಿದಳು. ಪಾರ್ವತೀ ದೇವಿಯ ತೊಡೆಯ ಮೇಲೆ ಬಂದು ಕುಳಿತ ಆ ಬಾಲನನ್ನು ಕಂಡು ದೇವೇಂದ್ರನು ತನ್ನ ವಜ್ರಾಯುಧವನ್ನು ಕೈಗೆತ್ತಿಕೊಂಡು ಆ ಬಾಲನನ್ನು ಪ್ರಹರಿಸುವುದಕ್ಕಾಗಿ ಹೋದನು. ವಜ್ರಾಯುಧದೊಡನೆ ಅವನ ತೋಳು ಹಾಗೆಯೇ ಸ್ತಂಭಿತವಾಯಿತು. ಆಗ ದೇವತೆಗಳೆಲ್ಲರೂ ಆ ಇಂದ್ರನನ್ನು ಮುಂದಿಟ್ಟುಕೊಂಡು ಬ್ರಹ್ಮನ ಬಳಿಗೆ ಹೋಗಿ ಕೈಮುಗಿದು ಮೊರೆಯಿಡುತ್ತಾ, ದೇವ, ಇದೇನ ಆಶ್ಚರ್ಯವೋ ತಿಳಿಯದು. ಪಾರ್ವತಿಯ ತೊಡೆಯ ಮೇಲೆ ಅದ್ಭುತವಾದ ಬಾಲರೂಪವುಳ್ಳ ಶಿಶುವೊಂದು ಬಂದು ಕುಳಿತಿರುವುದು. ಆ ಶಿಶುವು ಯಾರೆಂದು ತಿಳಿಯಲಿಲ್ಲ. ಆ ಬಾಲನು ಯುದ್ಧ ಮಾಡದೆಯೇ ನಮ್ಮನ್ನು, ನಮ್ಮ ಪ್ರಭುವಾದ ಇಂದ್ರನನ್ನು ಸೋಲಿಸಿ ಈ ದುರವಸ್ಥೆಗೆ ತಂದಿಟ್ಟನು. ಅವನ ನಿಜಸ್ಥಿತಿಯನ್ನು ನಿನ್ನಿಂದ ತಿಳಿಯಬೇಕೆಂದಿರುವೆವು ಎಂದರು. ಆಗ ಬ್ರಹ್ಮನು ಮನಸ್ಸಿನಲ್ಲಿ ಶಂಭುವನ್ನು ಧ್ಯಾನಿಸಿ ಆ ದೇವತೆಗಳನ್ನು ಕುರಿತು, ದೇವತೆಗಳಿರ, ಆ ಬಾಲನೇ ಚರಾಚರಾತ್ಮಕವಾದ ಜಗತ್ತಿಗೆಲ್ಲ ಪ್ರಭುವೆನಿಸಿದ ರುದ್ರನು. ಆ ಮಹೇಶ್ವರನಿಗಿಂತಲೂ ಮೇಲಾದುದು ಲೋಕದಲ್ಲಿ ಬೇರೊಂದಿಲ್ಲ. ಉಮಾದೇವಿಯ ತೊಡೆಯಲ್ಲಿ ನೀವು ನೋಡಿದ ಆ ಬಾಲನು ಪಾರ್ವತಿಗಾಗಿಯೇ ಆ ರೂಪದಿಂದ ಅಲ್ಲಿಗೆ ಬಂದಿರುವನು.
ನಾನು ನಿಮ್ಮೊಡನೆ ಬರುವೆನು. ನಾವೆಲ್ಲರೂ ಹೋಗಿ ಅವನಲ್ಲಿಯೇ ಮೊರೆ ಹೋಗುವೆವು. ಆ ಬಾಲನೆ ಸರ್ವಲೋಕೇಶ್ವರನಾದ ಶಂಕರನು ಎಂದನು. ಎಲ್ಲರೂ ಬ್ರಹ್ಮನೊಡನೆ ತೇಜಸ್ವಿಯಾದ ಆ ಬಾಲನಿದ್ದಲ್ಲಿಗೆ ಬಂದರು. ಆಗ ಬ್ರಹ್ಮನು ಅವನ ಮಹಿಮೆಯನ್ನು ತಿಳಿದು ಹೀಗೆಂದು ಸ್ತುತಿಸಿದನು. ಓ ದೇವ, ನೀನು ಯಜ್ಞ ಸ್ವರೂಪನು. ಈ ಪ್ರಪಂಚದ ಉತ್ಪತ್ತಿ ಸ್ಥಿತಿ ಲಯಗಳಿಗೆಲ್ಲ ನೀನು ಕಾರಣನು, ದೇವಶ್ರೇಷ್ಠನು. ನೀನೇ ಉತ್ತಮ ಸ್ಥಾನ ನೆನೆಸಿರುವೆ. ಚರಾಚರ ಪ್ರಪಂಚವನ್ನೆಲ್ಲ ನೀನು ವ್ಯಾಪಿಸಿರುವೆ. ಭೂತ ಭವಿಷ್ಯತ್ತುಗಳಿಗೆಲ್ಲ ಒಡೆಯನಾದ ಓ ಲೋಕನಾಥ, ನಿನ್ನ ಕೋಪಕ್ಕೆ ಪಾತ್ರನಾದ ಇಂದ್ರನಲ್ಲಿ ಪ್ರಸನ್ನನಾಗು ಎಂದನು. ಬ್ರಹ್ಮನ ಈ ಪ್ರಾರ್ಥನೆಯನ್ನು ಕೇಳಿದೊಡನೆ ಬಾಲರೂಪಿಯಾದ ಆ ಮಹೇಶ್ವರನು ಪ್ರಸನ್ನ ಮುಖದಿಂದ ದೊಡ್ಡದಾಗಿ ನಕ್ಕನು. ಇಂದ್ರನ ಸ್ತಬ್ಧವಾಗಿದ್ದ ತೋಳು ಮೊದಲಿನ ಸ್ಥಿತಿಗೆ ಬಂದಿತು. ರುದ್ರನು ಪತ್ನಿ ಸಮೇತನಾಗಿ ಕಾಣಿಸಿ ದೇವತೆಗಳನ್ನು ಅನುಗ್ರಹಿಸಿದನು. ಓ ಧನಂಜಯ, ದಕ್ಷಯಾಗ ಧ್ವಂಸಕನಾದ ರುದ್ರನೇ ಆ ಬಾಲನು. ಅಗ್ನಿ, ವಾಯು, ಚಂದ್ರರು ಅವನೇ. ಅವನು ಸರ್ವಸ್ವರೂಪನು, ಸರ್ವಜ್ಞನು. ಅಶ್ವಿನಿ ದೇವತೆಗಳು, ವಿದ್ಯುತ್ತುಗಳು ಅವನೇ. ಅವನೇ ಜಗತ್ತಿಗೆ ಉತ್ಪತ್ತಿ ಸ್ಥಾನವು. ಪರ್ಜನ್ಯನು, ಸೂರ್ಯ ವರುಣರು, ಈಶಾನನು ಅವನೇ. ಅವನೇ ಕಾಲನೆಂದು, ಅಂತಕನೆಂದು, ಮೃತ್ಯುವೆಂದು, ಯಮನೆಂದು ವ್ಯವಹರಿಸಲ್ಪಡುವನು. ರಾತ್ರಿ, ಹಗಲು, ಸಂಜೆ, ಪಕ್ಷ, ಮಾಸ, ಋತು, ಸಂವತ್ಸರಗಳೆಂಬ ಕಾಲ ವಿಭಾಗಗಳು ಅವನೇ. ಧಾತೃ ವಿಧಾತೃಗಳು ಅವನೇ. ಅವನು ವಿಶ್ವಾತ್ಮಕನು, ಸರ್ವ ಕಾರ್ಯ ಪ್ರೇರಕನು. ತಾನು ಶರೀರರಹಿತನಾಗಿ ಎಲ್ಲ ದೇವತೆಗಳ ಶರೀರಗಳನ್ನು ತನ್ನಲ್ಲಿ ಧರಿಸಿರುವನು. ಎಲ್ಲ ದೇವತೆಗಳು ಅವನನ್ನು ಬಹುರೂಪದಿಂದಲೂ 100,000 ಲಕ್ಷ ರೂಪಗಳಿಂದಲೂ ವಿಧ ವಿಧವಾಗಿ ಸ್ತುತಿಸುವರು. ವೇದಜ್ಞರು ಆ ದೇವನಿಗೆ ಘೋರ ರೂಪವೊಂದು, ಮಂಗಳಕರವಾದುದೊಂದು, ಈ ಎರಡು ಬಗೆಯ ರೂಪಗಳಿರುವುದಾಗಿಯೂ ಆ ಎರಡೂ ರೂಪಗಳೇ ಇನ್ನೂ ಎಷ್ಟೋ ರೂಪ ವಿಭಾಗಗಳಿಂದ ತೋರುವುದೆಂದು ಹೇಳುವರು. ಆ ಮುಖ್ಯ ಶರೀರಗಳೆರಡರಲ್ಲಿ ಅಗ್ನಿ, ವಿಷ್ಣು, ಭಾಸ್ಕರರೆಂಬಿವು ರಾಕ್ಷಸ ಸ್ವರೂಪಿಯಾದ ಆ ಭಗವಂತನ ಘೋರ ಸ್ವರೂಪಗಳು. ನೀರು, ತೇಜಸ್ಸು, ಚಂದ್ರನೆಂಬಿವು ಅವನ ಸೌಮ್ಯ ಶರೀರಗಳು. ವೇದ ವೇದಾಂಗ ಪುರಾಣಗಳಲ್ಲಿಯೂ ಆಧ್ಯಾತ್ಮ ರಹಸ್ಯಗಳಲ್ಲಿಯೂ ಉತ್ತಮ ರಹಸ್ಯವೆಂದರೆ ಆ ಮಹೇಶ್ವರನೇ. ಇಂತಹ ಮಹಾಮಹಿಮೆಯುಳ್ಳ ಅವನ ಗುಣಗಳನ್ನು ಸಾವಿರಾರು ವರ್ಷಗಳವರೆಗೆ ಎಡೆಬಿಡದೆ ಹೇಳಿದರು ನನ್ನಿಂದ ಪೂರ್ಣವಾಗಿ ಮುಗಿಸಲು ಸಾಧ್ಯವಿಲ್ಲ. ಎಲ್ಲ ವಿಧದ ದುಷ್ಟ ಗ್ರಹ ಪಿಶಾಚಗಳು ಮೆಟ್ಟಿದ್ದರು, ಎಷ್ಟೇ ಪಾಪಗಳನ್ನು ಮಾಡಿದ್ದರೂ ಆ ಭಗವಂತನನ್ನು ಮೊರೆಹೊಕ್ಕವರಿಗೆ ಅವನ ಅನುಗ್ರಹದಿಂದ ಅವೆಲ್ಲ ಬಿಟ್ಟು ಹೋಗುವವು. ಮನುಷ್ಯರಿಗೆ ಆಯುರಾರೋಗ್ಯ ಐಶ್ವರ್ಯಗಳನ್ನು, ಧನ ಸಮೃದ್ಧಿಯನ್ನು, ಪೂರ್ಣಾಭೀಷ್ಟಗಳನ್ನು ಕೊಡತಕ್ಕವನು ಅವನೇ. ಅವನೇ ಅವುಗಳನ್ನು ಹಿಂತಿರುಗಿ ತೆಗೆದುಕೊಳ್ಳುವನು. ಇಂದ್ರಾದಿ ದೇವತೆಗಳ ಮೇಲೆಯೂ ಅವನಿಗೆ ಪ್ರಭುತ್ವವುಂಟು. ಮನುಷ್ಯರ ಶುಭಾಶುಭಗಳನ್ನೆಲ್ಲ ಅವನು ಬಲ್ಲವನು. ಅಭೀಷ್ಟಗಳಿಗೆಲ್ಲ ಪ್ರಭುವಾದುದರಿಂದ ಅವನು ಈಶ್ವರನೆಂದು, ಮಹಾಭೂತಗಳಿಗೆ ಪ್ರಭುವಾದುದರಿಂದ ಮಹೇಶ್ವರನೆಂದು ಕರೆಯಲ್ಪಡುವನು.
ವಿವಿಧ ರೂಪಗಳಿಂದ ಹಲವು ಬಗೆಯಾಗಿ ಪ್ರಪಂಚವನ್ನೆಲ್ಲ ಅವನು ವ್ಯಾಪಿಸಿರುವನು. ಅವನ ಮುಖವೇ ಸಮುದ್ರದಲ್ಲಿ ಬಡವ ಮುಖವೆಂಬ ಹೆಸರಿನಿಂದ ನೆಲೆಗೊಂಡು ಜಲಮಯವಾದ ಹವಿಸ್ಸನ್ನು ಪಾನ ಮಾಡುತ್ತಿರುವುದು. ಆ ಮಹಾದೇವನು ಸ್ಮಶಾನಗಳಲ್ಲಿ ನಿತ್ಯ ವಾಸ ಮಾಡುತ್ತಿರುವನು. ಇಲ್ಲಿ ಇವನನ್ನು ಜನರು ವೀರಸ್ಥಾನನೆಂದು ಭಾವಿಸಿ ಉಪಾಸಿಸುತ್ತಿರುವರು. ಇವನ ರೂಪಗಳು ಬಹುವಿಧವಾಗಿ ಮಹಾಘೋರವಾಗಿ ತೇಜೋ ವಿಶಿಷ್ಟವಾಗಿರುವುದು. ಆಯಾ ರೂಪಗಳಿಂದ ಜನರು ಅವನನ್ನು ಬೇರೆ ಬೇರೆ ವಿಧವಾಗಿ ಭಾವಿಸಿ ಪೂಜಿಸುವರು. ಬೇರೆ ಬೇರೆ ನಾಮಗಳಿಂದ ಅವನನ್ನು ಕೀರ್ತಿಸುವರು. ಅವನ ಮಹಿಮೆಗೂ ವಿಭುತ್ವಕ್ಕೂ ಅದ್ಭುತ ಕರ್ಮಗಳಿಗೂ ತಕ್ಕಂತೆ ಅರ್ಥವತ್ತಾದ ಹಲವು ನಾಮಧೇಯಗಳು ಅವನಿಗೆ ಪ್ರಸಿದ್ಧವಾಗಿರುವವು. ಅವು ಆ ಅರ್ಥಗಳಿಂದ ನಿರ್ವಚನ ಮಾಡಲ್ಪಡುವವು. ವೇದದಲ್ಲಿ ಶತರುದ್ರೀಯವೆಂಬ ಮಂತ್ರಗಳು ಆ ಮಹಾದೇವನ ವಿಷಯವಾದುದೇ. ಆ ಮಹಾತ್ಮನನ್ನು ಉದ್ದೇಶಿಸಿ ಅನಂತ ರುದ್ರವೆಂಬ ಉಪಸ್ಥಾನವುಂಟು. ದೈವ ಮಾನವ ಸಂಬಂಧವಾದ ಕಾಮಿತಗಳಿಗೆಲ್ಲ ಅವನೇ ಪ್ರಭು. ಅವನು ಸರ್ವವ್ಯಾಪಿ, ಸರ್ವ ನಿಯಾಮಕನು. ಬ್ರಾಹ್ಮಣರು ಮಹರ್ಷಿಗಳು ಅವನನ್ನು ಎಲ್ಲಕ್ಕಿಂತಲೂ ಮಹತ್ತಾದ ಭೂತವೆಂದು ನಿರೂಪಿಸುವರು. ಅವನು ಆದಿದೇವನು. ಅಗ್ನಿಯು ಅವನ ಮುಖದಿಂದ ಹುಟ್ಟಿದುದು. ಪಶುಗಳನ್ನೆಲ್ಲ ಅಂದರೆ ಪ್ರಾಣಿಗಳನ್ನೆಲ್ಲ ರಕ್ಷಿಸುತ್ತಾ ಅವುಗಳೊಡನೆ ರಮಿಸುತ್ತಿರುವುದರಿಂದ ಅವನನ್ನು ಪಶುಪತಿ ಎನ್ನುವರು. ಅವನ ದಿವ್ಯ ಲಿಂಗವು ಬ್ರಹ್ಮಚರ್ಯೆಯಿಂದ ಪ್ರತಿಷ್ಠಿತವಾದುದು. ಅವನು ಲೋಕಗಳನ್ನೆಲ್ಲ ಮಹತ್ತಾಗಿಸುವುದರಿಂದ ಮಹೇಶ್ವರನೆಂದು ಕೀರ್ತಿಸಲ್ಪಡುವನು. ದೇವ ಗಂಧರ್ವ ಮಹೋರಗಾದಿಗಳೆಲ್ಲ ಅತ್ಯುಚ್ಚ ಸ್ಥಾನದಲ್ಲಿ ನೆಲೆಗೊಂಡ ಅವನ ಲಿಂಗವನ್ನು ಅರ್ಚಿಸುತ್ತಿರುವರು. ಆ ಲಿಂಗ ಪೂಜೆಯಿಂದ ಮಹೇಶ್ವರನು ಸಂತುಷ್ಟನಾಗಿ ಅವರಿಗೆ ಶುಭವನ್ನು ಉಂಟು ಮಾಡುವನು. ಸ್ಥಾವರ ಜಂಗಮಾತ್ಮಕವಾಗಿರುವ ಭೂತ ಭವಿಷ್ಯದ್ ವರ್ತಮಾನಗಳೆಂಬ ಎಲ್ಲ ವಸ್ತುಗಳ ರೂಪವು ಅವನದೇ ಆಗಿರುವುದರಿಂದ ಅವನನ್ನು ಬಹುರೂಪನೆನ್ನುವರು. ಅವನು ಒಂದೇ ಕಣ್ಣುಳ್ಳವನಾಗಿಯೂ ಸರ್ವತೋಮುಖವಾದ ಕಣ್ಣುಳ್ಳವನಾಗಿಯೂ ಪ್ರಕಾಶಿಸುವನು. ಅವನು ಕ್ರೋಧದಿಂದ ಲೋಕಗಳನ್ನೆಲ್ಲ ಆವರಿಸುತ್ತಿರುವುದರಿಂದ ಸರ್ವನೆಂದು ಕರೆಯಲ್ಪಡುವನು. ಧೂಮ್ರವರ್ಣದ ರೂಪವುಳ್ಳವನಾದುದರಿಂದ ಧೂರ್ಜಟಿ ಎನಿಸಿರುವನು. ವಿಶ್ವೇ ದೇವತೆಗಳು ಅವನಲ್ಲಿ ನೆಲೆಗೊಂಡಿರುವುದರಿಂದ ವಿಶ್ವರೂಪನೆಂದು, ಭೂಮ್ಯಾಕಾಶ ಜಲಗಳೆಂಬ ಮೂರು ದೇವತೆಗಳಿಗೆ ವಾಸಭೂತನಾದುದರಿಂದ ತ್ರ್ಯಂಬಕನೆಂದು, ಮನುಷ್ಯರಿಗೆ ಕ್ಷೇಮವನ್ನು ಕೋರಿ ಅವರ ಕರ್ಮಗಳಲ್ಲಿ ಆಯಾ ಕೋರಿಕೆಗಳನ್ನು ವೃದ್ಧಿಗೊಳಿಸಿ ಅವರಿಗೆ ಶುಭಕರನಾದುದರಿಂದ ಶಿವನೆಂದು ಕರೆಯಲ್ಪಡುವನು. 1000 ಕಣ್ಣುಗಳಿಂದಲೂ 10,000 ಕಣ್ಣುಗಳಿಂದಲೂ ಸರ್ವತೋಮುಖವಾದ ಕಣ್ಣುಗಳಿಂದಲೂ ಕೂಡಿ ಸಮಸ್ತ ಲೋಕಗಳ ಕ್ಷೇಮದಲ್ಲಿ ಕಣ್ಣಿಟ್ಟು ಅದನ್ನು ರಕ್ಷಿಸುವುದರಿಂದ ಅವನು ಮಹಾದೇವನೆನಿಸುವನು. ಮೊದಲು ಮಹತ್ವವಾಗಿದ್ದು ಪ್ರಾಣೋತ್ಪತ್ತಿ ಸ್ಥಾನದಲ್ಲಿ ನೆಲೆಗೊಂಡು ಸ್ಥಿರವಾದ ಲಿಂಗದಲ್ಲಿ ಸದಾ ಸಾನ್ನಿಧ್ಯ ಮಾಡುವುದರಿಂದ ಅವನು ಸ್ಥಾಣುವೆನಿಸುವನು. ಸೂರ್ಯ ಚಂದ್ರರಲ್ಲಿರುವ ಕಾಂತಿಗಳಿಗೆ ಕೇಶವೆಂದು ಹೆಸರು. ಆ ತೇಜಸ್ಸೇ ರುದ್ರನಲ್ಲಿ ಅಡಗಿರುವುದರಿಂದ ಅವನು ವ್ಯೋಮಕೇಶನೆಂದು ಕೀರ್ತಿಸಲ್ಪಡುವನು. ಭೂತ ಭವ್ಯ ಭವಿಷ್ಯತ್ಗಳೆಂಬ ಸಮಸ್ತ ಜಗತ್ತು ಆ ಈಶ್ವರನಲ್ಲಿಯೇ ನೆಲೆಗೊಂಡು ಅವನಿಂದಲೇ ಉತ್ಪನ್ನವಾಗುವುದರಿಂದ ಅವನು ಭೂತ ಭವ್ಯ ಭವೋದ್ಭವನೆಂದು ಕೀರ್ತಿಸಲ್ಪಡುವನು. ಕಪಿಶಬ್ದವು ಶ್ರೇಷ್ಠ ವಾಚಕವು. ವೃಷವೆಂದರೆ ಧರ್ಮವು. ಅವನು ಉತ್ತಮ ಧರ್ಮ ಸ್ವರೂಪನಾದುದರಿಂದ ವೃಷಾಕಪಿ ಎಂದು ಕೀರ್ತಿಸಲ್ಪಡುವನು. ಬ್ರಹ್ಮೇಂದ್ರ ಯಮ ವರುಣ ಕುಬೇರಾದಿ ಸಮಸ್ತ ದೇವತೆಗಳನ್ನು ಅಡಗಿಸಿಟ್ಟು ಅವರನ್ನು ಉಪಸಂಹರಿಸತಕ್ಕವನು ಅವನೇ ಆದುದರಿಂದ ಅವನು ಹರನೆಂದು ಕೀರ್ತಿಸಲ್ಪಡುವನು. ಅವನು ತನ್ನ ಕಣ್ಣುಗಳೆರಡನ್ನು ಮುಚ್ಚಿ ತನ್ನ ಹಣೆಯನ್ನು ಬಲಾತ್ಕಾರದಿಂದ ಬೇರೊಂದು ಕಣ್ಣನ್ನು ಸೃಷ್ಟಿಸುವುದರಿಂದ ಅವನನ್ನು ತ್ರ್ಯಕ್ಷನೆನ್ನುವರು. ಈ ಲೋಕದ ಪ್ರಾಣಿಗಳಿಗೆಲ್ಲ ಅವನು ಸಮವಾಗಿಯೂ ಅವುಗಳ ಪುಣ್ಯ ಪಾಪ ಸಂಬಂಧಗಳಿಂದ ವಿಷಮವಾಗಿಯೂ ತೋರುತ್ತಾ ನೆಲೆಗೊಂಡಿರತಕ್ಕವನು ಮತ್ತು ಪ್ರಾಣಿಗಳಲ್ಲಿ ಪ್ರಾಣಾಪಾನಾದಿ ವಾಯುರೂಪದಿಂದ ಇರತಕ್ಕವನು ಅವನೇ. ಆ ಮಹಾತ್ಮನ ವಿಗ್ರಹವನ್ನು ಲಿಂಗವನ್ನು ಪೂಜಿಸತಕ್ಕವನು ಮಹತ್ತಾದ ಐಶ್ವರ್ಯವನ್ನು ಪಡೆಯುವನು. ಆ ಈಶ್ವರನ ಶುಭಕರವಾದ ಶರೀರದಲ್ಲಿ ಎರಡು ತೊಡೆಗಳವರೆಗಿನ ಅರ್ಧಭಾಗವು ಅಗ್ನಿ ಸಂಬಂಧವಾದುದು, ಇನ್ನರ್ಧವು ಸೌಮ್ಯವೆಂದರೆ ಚಂದ್ರಮಯವಾದುದು. ಹೀಗೆ ಅವನ ಶರೀರದಲ್ಲಿ ಆಗ್ನೇಯವೆಂದು ಸೌಮ್ಯವೆಂದು ಎರಡು ವಿಭಾಗವುಂಟು. ಆ ಈಶ್ವರನ ಸೌಮ್ಯವೆಂಬ ಶರೀರ ಭಾಗವು ದಿವ್ಯವೆನಿಸಿದರೆ ಬೇರೆ ಎಲ್ಲ ದೇವ ಶರೀರಗಳಿಗಿಂತಲೂ ಅಧಿಕ ತೇಜಸ್ಸಿನಿಂದಲೂ ಮಹತ್ವದಿಂದಲೂ ಬೆಳಗುತ್ತಿರುವುದು. ಆಗ್ನೇಯವೆಂಬ ಮಾನವ ಶರೀರವು ಭಯಂಕರವಾದುದು, ಅದು ಅಗ್ನಿಯೆಂದೇ ಕರೆಯಲ್ಪಡುವುದು. ಆ ಶಿವನು ತನ್ನ ಶುಭಕರವಾದ ಶರೀರ ಭಾಗದಿಂದ ಬ್ರಹ್ಮಚರ್ಯವನ್ನು ನಡೆಸುವನು. ಘೋರತರವಾದ ಶರೀರ ಭಾಗದಿಂದ ಪ್ರಪಂಚವನ್ನೆಲ್ಲ ಭಕ್ಷಿಸುವನು. ಸಮಸ್ತವನ್ನು ಸಂಹರಿಸತಕ್ಕವನಾಗಿ ತೀಕ್ಷ್ಣನು ಉಗ್ರರೂಪಿಯು ಸಂತಾಪಕನೂ ಆಗಿರುವುದರಿಂದಲೂ ರಕ್ತ ಮಾಂಸ ಮೇಧಸ್ಸುಗಳನ್ನು ಭುಜಿಸುವುದರಿಂದಲೂ ರುದ್ರನೆನಿಸುವನು. ಓ ಅರ್ಜುನ, ಯುದ್ಧ ಕಾಲದಲ್ಲಿ ನಿನ್ನ ಮುಂದೆ ಪಿನಾಕಪಾಣಿಯಾಗಿ ನಿಂತು ಶತ್ರುಗಳನ್ನು ಕೊಲ್ಲುತ್ತಿರುವ ಹಾಗೆ ನಿನಗೆ ಯಾವನು ಕಾಣಿಸಿದನೋ ಅವನು ಆ ಮಹಾದೇವನೇ. ಅದು ಮಾತ್ರವಲ್ಲ, ನೀನು ಸೈಂಧವನನ್ನು ಕೊಲ್ಲುವುದಾಗಿ ಪ್ರತಿಜ್ಞೆ ಮಾಡಿದ ಮೇಲೆ ನಿನಗೆ ಸ್ವಪ್ನದಲ್ಲಿ ಕೃಷ್ಣನು ಪರ್ವತಾಗ್ರದ ಮೇಲೆ ತೋರಿಸಿದ ಪುರುಷನು ಆ ಮಹಾದೇವನೇ. ಹಿಂದೆ ಯಾವನು ನಿನಗೆ ಅನೇಕ ದಿವ್ಯಾಸ್ತ್ರಗಳನ್ನು ಅನುಗ್ರಹಿಸಿದನೋ ಅವನೇ ಈಗ ನಿನ್ನ ಮುಂದೆ ಕಾಣಿಸಿದನು. ನೀನು ಅನೇಕ ಪ್ರಬಲ ದಾನವರನ್ನು ಕೊಂದುದು ಆ ಅಸ್ತ್ರಗಳ ಮಹಿಮೆಯಿಂದಲೇ. ಧನವನ್ನು, ಯಶಸ್ಸನ್ನು, ಆಯಸ್ಸನ್ನು ವೃದ್ಧಿಗೊಳಿಸತಕ್ಕುದಾಗಿ ವೇದ ಸಮಾನವಾಗಿರುವ ಪವಿತ್ರವಾದ ಶತರುದ್ರೀಯವೆಂಬ ಸ್ತೋತ್ರವನ್ನೇ ನಿನಗೆ ಹೇಳಿದೆನು. ಇದು ಸಮಸ್ತ ದುಃಖಗಳನ್ನು, ಸಮಸ್ತ ದೋಷಗಳನ್ನು ನೀಗಿಸಿ ಸರ್ವಾಭೀಷ್ಟಗಳನ್ನು ಕೊಡತಕ್ಕದು, ಅತ್ಯಂತ ಪವಿತ್ರವಾದುದು, ಪುಣ್ಯಪ್ರದವಾದುದು, ಎಲ್ಲ ಭಯವನ್ನು ನೀಗಿಸತಕ್ಕದು. ಶುದ್ಧ, ಶಬಲ, ಸೂಕ್ಷ್ಮ ವಿರಾಟುಗಳೆಂಬ ನಾಲ್ಕು ಬಗೆಯುಳ್ಳ ಈ ಸ್ತೋತ್ರವನ್ನು ಯಾವನು ಕಿವಿಯಿಂದ ಕೇಳುವನೋ ಅವನು ಎಲ್ಲ ಶತ್ರುಗಳನ್ನು ಜಯಿಸಿ ರುದ್ರಲೋಕದಲ್ಲಿ ಗೌರವಿಸಲ್ಪಡುವನು. ಯುದ್ಧ ಕಾಲದಲ್ಲಿ ಪಠನಯೋಗ್ಯವಾದ ಈ ಸ್ತೋತ್ರವನ್ನು ಪಠಿಸಿದವನು, ಕೇಳಿದವನು ಯುದ್ಧದಲ್ಲಿ ಜಯ ಹೊಂದುವನು. ಆ ವಿಶ್ವೇಶ್ವರನನ್ನು ಭಜಿಸಿ ಅವನ ಪ್ರಸಾದಕ್ಕೆ ಪಾತ್ರರಾದವರು ಎಲ್ಲ ಕೋರಿಕೆಗಳನ್ನು ಹೊಂದುವರು. ಓ ಕುಂತಿ ಕುಮಾರ, ಇನ್ನು ನೀನು ಹೊರಡು, ಯುದ್ಧ ಮಾಡು, ನಿನಗೆ ಎಂದಿಗೂ ಪರಾಜಯವಿರುವುದಿಲ್ಲ. ಯಾವ ನಿನಗೆ ಸಾಕ್ಷಾತ್ ಜನಾರ್ದನನು ಮಂತ್ರಿಯಾಗಿಯೂ ರಕ್ಷಕನಾಗಿಯೂ ನಿನ್ನ ಪಕ್ಕದಲ್ಲಿಯೇ ಇರುತ್ತಿರುವನೋ ಅಂತಹ ನಿನಗೆ ಪರಾಜಯವೆಲ್ಲಿಯದು ಎಂದು ಹೇಳಿ ವ್ಯಾಸಮುನಿಯು ತಾನು ಬಂದ ದಾರಿಯನ್ನು ಹಿಡಿದು ಹೊರಟು ಹೋದನು. ಓ ಜನಮೇಜಯ ರಾಜ, ಈ ವೃತ್ತಾಂತವನ್ನು ಸಂಜಯನು ಧೃತರಾಷ್ಟ್ರನಿಗೆ ಪೂರ್ಣವಾಗಿ ತಿಳಿಸಿದ ಮೇಲೆ ಮುಂದೆ ನಡೆಯತಕ್ಕ ಕರ್ಣನ ಯುದ್ಧವನ್ನು ನೋಡುವುದಕ್ಕಾಗಿ ಶಿಬಿರಕ್ಕೆ ಹೊರಟು ಹೋದನು. ಬ್ರಾಹ್ಮಣನಾದರೂ ಮಹಾಬಲನೆನಿಸಿದ ದ್ರೋಣನು ಹೀಗೆ 5 ದಿನಗಳವರೆಗೆ ಘೋರ ಯುದ್ಧವನ್ನು ಮಾಡಿ ಕೊನೆಗೆ ಯುದ್ಧದಲ್ಲಿ ತಾನೇ ಶರೀರವನ್ನು ನೀಗಿ ಬ್ರಹ್ಮಲೋಕವನ್ನು ಹೊಂದಿದನು. ಓ ಜನಮೇಜಯ ರಾಜ, ವೇದಗಳನ್ನು ಚೆನ್ನಾಗಿ ಅಧ್ಯಯನ ಮಾಡುವುದರಿಂದ ಯಾವ ಫಲವೋ ಈ ಪರ್ವವನ್ನು ಪಠಿಸುವುದರಿಂದಲೂ ಅದೇ ಫಲವುಂಟು. ಕ್ಷತ್ರಿಯರು ಇದನ್ನು ಪಠಿಸುವುದರಿಂದ ಯುದ್ಧದಲ್ಲಿ ಭಯರಹಿತರಾಗಿ ದೊಡ್ಡ ಕೀರ್ತಿಯನ್ನು ಹೊಂದುವರು. ಈ ಪರ್ವವನ್ನು ಆಗಾಗ ಪಠಿಸಿದರು, ಕಿವಿಯಿಂದ ಕೇಳಿದರು ಮನುಷ್ಯನು ಅತ್ಯಂತ ಘೋರ ಪಾಪಗಳಿಂದಲೂ ಮುಕ್ತನಾಗುವನು. ಈ ಪರ್ವವನ್ನು ಪಠಿಸುವುದರಿಂದ ಬ್ರಾಹ್ಮಣರಿಗೆ ಯಜ್ಞ ಫಲವು ಲಭಿಸುವುದು, ಕ್ಷತ್ರಿಯರಿಗೆ ಯುದ್ಧದಲ್ಲಿ ಜಯವೂ ಕೀರ್ತಿಯೂ ಉಂಟಾಗುವುದು. ಇತರ ವರ್ಣದವರು ತಮ್ಮ ಇಷ್ಟ ವರಗಳನ್ನು, ಪುತ್ರ ಪೌತ್ರರನ್ನು, ಇನ್ನೂ ಎಲ್ಲ ಕೋರಿಕೆಗಳನ್ನು ಪಡೆಯುವರು. ಇದು 203ನೇ ಅಧ್ಯಾಯವು. ಇಲ್ಲಿಗೆ ದ್ರೋಣ ಪರ್ವದ ಉಪಪರ್ವವಾದ ನಾರಾಯಣಾಸ್ತ್ರ ಮೋಕ್ಷ ಪರ್ವವು ಮುಗಿದುದು. ಅದರೊಂದಿಗೆ ದ್ರೋಣ ಪರ್ವವು ಸಮಾಪ್ತವು. ಶ್ರೀ ಕೃಷ್ಣಾಯ ಪರಬ್ರಹ್ಮಣೇ ನಮಃ. ಭದ್ರಂ ಶುಭಂ ಮಂಗಳಂ. ಶ್ರೀರಸ್ತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.